ಸೆಕೆಂಡ್ಲಿ ಪ್ರೆಸ್ ಅಲ್ಲಿ ಜೆನ್ಯೂನ್ಲಿ ಇಟ್ ದಟ್ ಬಿಗ್ ಬಾಸ್ ಅಂತ ಒಂದು ಅ ಬ್ಯೂಟಿಫುಲ್ ಬ್ಯೂಟಿಫುಲ್ ಡೌಟ್ ಆ್ಯಂಡ್ ಆ ಇಸ್ ಸ್ಟೇಜ್ ಪೀಪಲ್ ಲವ್ ಇಟ್ ನಾನು ಬಿಗ್ ಬಾಸ್ ಬಾಸ್ ಅರ್ಧ ನೈಂಟಿ ಪರ್ಸೆಂಟ್ ಬಿಗ್ ನಾನು ಒಪ್ಕೊಳ್ಳೋದೇ ಬಿಕಾಸ್ ಜನ ತುಂಬ ಪ್ರೀತಿಯಿಂದ ಅದು ಇಟ್ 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 ಈಸ್ ಈಸ್ ನೈಸ್ ಫಾರ್ ಅಸ್ ಟು ಬಿ ಪಾರ್ಟ್ ಆಫ್ ಆ್ಯಂಡ್ ಡೆಲಿವರ್ ವಾಟ್ ಯಾವುದೋ ಒಂದು ಫಾರ್ಮ್ಯಾಟಲ್ಲಿ ಎಂಟರ್ಟೈನ್ ಮಾಡ್ತಾ ಇರ್ತೀವಲ್ಲ ಬಟ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗ ಏನೇನು ನನ್ನೊಂದು ಲೈಫ್ ಒಂಚೂರು ಮ್ಯೂಟ್ ಆಗುತ್ತೆ ಅಂದರೆ ನಾಲ್ಕು ದಿನ ಮಟ್ಟಿಗೆ ಎಲ್ಲರೂ ಹೋಗ್ಬೋದು ನಾನು ಭಾನುವಾರ ಸೋಮವಾರ ಮಂಗಳವಾರ ಗುರುವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕಂದ್ರೆ ಭಾನುವಾರ ಟ್ರಾವೆಲಿಂಗ ಶುಕ್ರವಾರ ಎಲ್ಲ ಇದ್ರು ವಾಪಸ್ ಓಡಿ ಸ್ಟುಡಿಯೋಗೆ ಬರ್ಬೇಕು ನಾನು ಬಿಕಾಸ್ ಹ್ಯಾವ್ ಟು ಸಿ ಆಲ್ ದಿ ಎಪಿಸೋಡ್ಸ್ ಹ್ಯಾವ್ ಟು ಡೂ ಜಸ್ಟಿಸ್ ಸೊ ಹಾಗಿರ್ಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಇಟ್ ಗೋಸ್ ಆನ್ ಟು ನೈಟ್ ಆ್ಯಂಡ್ ನಾನು ನಿಮಗೆ ಹೇಳಿದೆ ಕೂಡ ನಮ್ಮ ಪ್ರಕಾಶ್ ಅವರು ಬಹಳ ಸಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡಲ್ಲೇ ಬೇಕಾದ್ರೆ ಈ ಸೀಸನ್ ತೆಗೆದಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಇರ್ತಾರೆ ಅವರು ಸೊ ನನ್ನನ್ನು ಶನಿವಾರ ಸ್ಟಾರ್ಟ್ ಆದರೆ ಲಿಟ್ರಲಿ ಭಾನುವಾರ ರಾತ್ರಿ ಬೆಳಗ್ಗೆನೆ ಬಿಡೋದು ಅವರು ನಮ್ಮನ್ನ ಸೊ ಅಲ್ಲಿ ಹೋಗೋ ಹೋಗೋಸಿ ಇಟ್ ಇಸ್ ಅ ಇಟ್ ಇಸ್ ಅ ಪ್ರಾಸೆಸ್ ಹಾಗೆ ಬಂದಾಗ ಐ ಹ್ಯಾಡ್ ಎವ್ರಿ ಬಡಿ ಐ ಸೆಡ್ ಐ ಥಿಂಕ್ ಟೆನ್ ಇಯರ್ಸ್ ಆಯಿತು ಐ ಯು ಗೋ ಹ್ಯಾಡ್ ವಿತ್ ಅಮ್ ಇಯರ್ಸ್ ಮಾಡಿ ಅನ್ಬಿಟ್ಟು ಅದು ಯಾವುದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಅಲ್ಲ ಅಥವಾ ನಾಟ್ ದೇ ಹ್ಯಾವ್ ಆಲ್ವೇಸ್ ಮೇಡ್ ಮಿ ಫೀಲ್ ವೆರಿ ಕಂಫರ್ಟಬಲ್ ಆ್ಯಂಡ್ ಇಟ್ಸ್ ಇಟ್ಸ್ ಬಿ ಇಟ್ಸ್ ಬಿಕಮ್ ಅ ಪಾರ್ಟ್ ಆಫ್ ಮೈ ಬಿಸಿ ಹೌಸ್ ಹೋಲ್ಡ್ ಟಾಕ್ ಇವಾಗ ಬಿಗ್ ಬಾಸ್ ಅಂದ ತಕ್ಷಣ ನಮ್ಮ ಮನೇಲಿ ಕೂತಿ ಯಾರೋ ಒಬ್ರು ಬೈತಾದ್ರು ನನಗೇ ಅನ್ನೋ ಫೀಲಿಂಗ್ ಬರುತ್ತೆ ಇಟ್ ಇಸ್ ಬಿಕಮ್ ಲೈಕ್ ದಟ್ ಸೊ ಇಟ್ ನೀವು ಹೇಳಿದ ಸತ್ಯನೇ ಆ್ಯಂಡ್ ಬಟ್ ಇದನ್ನು ಹೇಳಿದ್ಮೇಲೆ ಫಸ್ಟ್ ಟೈಮ್ ನನಗೆ ಗೊತ್ತಾಗಿದ್ದು ಕಲರ್ಸಲ್ಲಿ ಇಷ್ಟು ಚೆನ್ನಾಗಿದೆ ಎಂಡಮಾಲಲ್ಲಿ ಇಷ್ಟು ಇದ್ದಾರೆ ಎಲ್ಲಾರು ನಮ್ನೆ ಬಂದಿದ್ರು ಯಾವಾಗ ಅನ್ನಿಸ್ತಾ ಮಾಡ್ಬೇಕಿತ್ತು ಇಷ್ಟ ಇಂಪಾರ್ಟೆನ್ಸ್ ಕೊಡ್ತಾ ಇದ್ಬಿಟ್ಟು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ಈಗ ಪಾಸ್ ಆಗ್ಬೇಕು ಪ್ರಶ್ನೆ ಕೇಳಬೇಕು ಮನೆಯ ವಿನ್ಯಾಸ ಕೂಡ ಅದೇ ತರ ಇರುತ್ತಾ ಸ್ವರ್ಗ ನರಕ ಸರ್ ಕಾರ್ತಿಕ್ ಪ್ರಜಾ ಟಿವಿಯಿಂದ ನಮಸ್ತೆ ತಮಾಷೆಗಲ್ಲ ಕಾಳಜಿಯಿಂದನೇ ಕೇಳ್ತಾ ಇರೋದು ಅರ್ಧರ್ಧ ದಿನ ನಿಂತ್ಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತೀರ ನಾವು ನೋಡ್ತಾ ಇರ್ತೀವಿ ಸೆಟ್ ಅಲ್ಲಿ ಕೆಲವೊಂದ್ಸಲ ರೀಟೆಕ್ಸ್ ಕೂಡ ಆಗ್ಬೋದು ಯಾವತ್ತು ಸುಸ್ತಾಗಲ್ವಾ ಸರ್ ನಿಮಗೆ ಕಾಲ್ ನೋವು ಬರೋದು ಯಾವ ರೀಟೆಕ್ ಆಗುತ್ತೆ ಒಂದು ಸರ್ಫಸ್ ಲೆವೆಲ್ ಓಕೆ ಈಗ ನೀವು ಕೇಳೋ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಈ ಕ್ಯಾನ್ ದೇರ್ ಬಿ ಸ್ಟೇಜ್ ಅಲ್ಲಿ ಒಂದ್ಸತಿ ಆನ್ ಆಗಿ ನಾನು ಅಲ್ಲಿರೋ ಕಂಟೆಸ್ಟೆಂಟ್ಸ್ ನನಗೂ ಅವ್ರಿಗೂ ಲಿಂಕ್ ಆಯ್ತು ಅಂದ ತಕ್ಷಣ ಇಟ್ ಇಸ್ ಲೈವ್ ನನಗೂ ಅವರಿಗೂ ಲೈವ್ ಅವರಿಗೂ ಅವ್ರು ಕೇಳೋ ಪ್ರಶ್ನೆಗೆ ನಾನು ಇಮಿಡಿಯೇಟ್ ಆಗಿ ಸ್ಪಂದಿಸಬೇಕು ಇಮಿಡಿಯೇಟ್ ಆಗಿ ಉತ್ತರ ಕೊಡಬೇಕು ಅವ್ರು ಏನು ಉತ್ತರ ಕೊಡ್ತಾರೆ ನನಗೆ ಗೊತ್ತಿಲ್ಲ ನನ್ನ ನೆಕ್ಸ್ಟ್ ಪ್ರಶ್ನೆ ಏನು ಅವ್ರು ಕೂಡ ಉತ್ತರದ ಮೇಲೆ ಡಿಪೆಂಡ್ ಆಗುತ್ತೆ ಅಂದಾಗ ದೇರ್ ಕೆನ್ ನಾಟ್ ಬಿ ಅ ರೀಟೇಕ್ಸ್ ಅನ್ನೋದು ಎಲ್ಲಿ ಬರೋದು ಅಂತ ರೀಟೇಕ್ ಅಂತ ಬಂದಿಲ್ಲ ಇವತ್ತುವರೆಗೆ ಹತ್ತು ವರ್ಷದಲ್ಲಿ ಒಂಚೂರು ಫಂಬಲ್ ಆದಾಗ ಮೇ ಬಿ ಆ ಒಂದು ಲೈನ್ ತೊಗೋಳೋಣ ಅಂತ ಬಂದಿದ್ದು ಯಾವಾಗ ಅಂದರೆ ನಾವು ನಾವೇನು ಓದ್ತೀವಿ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ವೀಕ್ಷಕರಿಗೆ ಒಂದು ಹೇಳ್ತೀವಿ ಗೊತ್ತಾ ಏನೋ ಒಂದಿಷ್ಟು ಒಂದು ಒಂದು ಶೀಟ್ ಅಷ್ಟು ಓದ್ತೀವಿ ಅದು ದೇರ್ ಕ್ಯಾನ್ ಬಿ ಲಿಟಲ್ ಫಾಂಬಲ್ಸ್ ಬಟ್ ಒನ್ಸ್ ದ ಶೋ ಸ್ಟಾರ್ಟ್ಸ್ ಬನ್ನಿ ನಾವೀಗ ಮನೆ ಒಳಗೆ ಹೋಗೋಣ ಅಂತ ಹೋದ ತಕ್ಷಣ ದೇರ್ ಇಸ್ ನೆವರ್ ರೀಟೇಕ್ ಅಂಡ್ ನೀವು ತುಂಬ ಚೆನ್ನಾಗಿ ಕೇಳಿದ್ರಿ ಕಾಲ್ನೋ ಬರಲ್ವಾ ಅಂತ ಸರ್ ಇದು ಒರಿಜಿನಲ್ ಸರ್